Akkareya Akshara YouTube ಚಾನಲ್ಗೆ ಕನ್ನಡದ ಪ್ರತಿಭಾನ್ವಿತ, ಮುಂದಿನ ಕನ್ನಡ ನಾಡಿನ ಭವಿಷ್ಯತ್ತಿನ ಕಣ್ಮಣಿಯಾಗಿರ್ತಕ್ಕಂತಹ, ಈಗಾಗಲೇ ಮುಖ್ಯಮಂತ್ರಿಗಳ ಮನವನ್ನು ಗೆದ್ದು, ಕನ್ನಡಿಗರ ಮನವನ್ನು ಗೆದ್ದು, ಹಾವೇರಿ ಜಿಲ್ಲೆಯ ಹೆಸರನ್ನು ಬಾನಂಗಳದಲ್ಲಿ ರಾರಾಜಿಸುವಂತೆ ಮಾಡಿರ್ತಕ್ಕಂತಹ ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಆಡೂರು ಗ್ರಾಮದ ಅನುಷಾ ಹಿರೇಮಠ್ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಜಕ್ಕಿನಕಟ್ಟಿಯಲ್ಲಿ ಏಳನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾಳೆ.
ಸರ್ ನಮಸ್ಕಾರ.
ನಮಸ್ಕಾರ. ಆ, ನಿನಗೆ ಈ ಕನ್ನಡದ ಬಗ್ಗೆ ಇಷ್ಟು ಅಭಿಮಾನ ಬರಲಿಕ್ಕೆ ಕಾರಣ ಏನಮ್ಮ?
ಸರ್, ಕನ್ನಡ ಉಳಿಸ್ಬೇಕು ಬೆಳೆಸ್ಬೇಕು ಅನ್ನೋದು ಎಲ್ಲರ ಹತ್ರನೂ ಇರುತ್ತೆ ಸರ್. ಯಾಕಂದರೆ ಕನ್ನಡ ನಮ್ಮ ಮಾತೃಭಾಷೆ ಆಗಿರೋದ್ರಿಂದ ಅದು ಈಗ ಅಳಿದು ಹೋಗ್ತಾ ಇದೆ. ಇಂಗ್ಲೀಷ್ ಅನ್ನೋ ಒಂದು ಭಾಷೆ ಎಲ್ಲರ ಹತ್ರ ಬಾಯಲ್ಲೂ ಇದೆ. ಅದಕ್ಕೋಸ್ಕರ ಕನ್ನಡ ಉಳಿಸ್ಬೇಕು ಅನ್ನೋದು ಎಲ್ಲರ ಹತ್ರ ಇರುತ್ತಲ್ಲ ಸರ್. ಅದಕ್ಕೋಸ್ಕರ ಕನ್ನಡ ಮಾತನಾಡಿ ಅದನ್ನು ಉಳಿಸೋಣ.
ಈ ಒಂದು ಪ್ರೇರಣೆ ನಿನಗೆ ಎಲ್ಲಿಂದ ಬಂತಮ್ಮ?
ಎಲ್ಲರೂ ಸರ್, ನಾವು ಓದುವಂತಹ ಶಾಲೆ ಗುರುಗಳಾಗಿರ್ಬೋದು, ಕನ್ನಡ ಗುರುಗಳಾಗಿರ್ಬೋದು ಮತ್ತು ನಮ್ಮ ಪಾಲಕರಾಗಿರ್ಬೋದು, ಎಲ್ಲರೂ ಕೂಡ ನನ್ನ ಸಪೋರ್ಟ್ ಮಾಡ್ತಾರೆ.
ಕನ್ನಡದ ಬಗ್ಗೆ ಎಷ್ಟನೇ ವಯಸ್ಸಿನಲ್ಲಿ ನಿನಗೆ ಈ ಒಂದು ಪ್ರೇರಣೆ ಸಿಕ್ಕಂಗಾಯ್ತು?
ನಾನು ಮೊದಲಿಂದನೂ ಮಾಡ್ತಾ ಇದ್ದೆ sir, L K G U K ಜಿಯಿಂದನೂ ಮಾಡ್ತಾ ಇದ್ದೆ. ಆದರೆ ಹೊರಗೋಗಿ ಮಾತಾಡೋದು ಸಿಕ್ಸ್ತ್ ಕ್ಲಾಸಿಂದ ನಾನು ಹೊರಗೋಗಿ ಮಾತಾಡೋದು. ಅಂದರೆ ಕಿತ್ತೂರಾಣಿ ಚೆನ್ನಮ್ಮ ಜಕ್ಕನಕಟ್ಟಿ ಶಾಲೆಗೆ ಬಂದ ಮೇಲೆ ಮಾತಾಡೋದು.
ನಿನ್ನ ಹುಟ್ಟೂರು ಯಾವ್ದಮ್ಮ?
ನಮ್ಮ ಹುಟ್ಟೂರು ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕು ಶಕನಹಳ್ಳಿ ಅಂತ.
ಹಾ,
ಅದ್ರಲ್ಲಿ ಇರಲ್ಲ ಸರ್, ಹಾಲಿ ಬಸ್ತಿ. ನಾವು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಆಡೂರು ಅಂತ.
ಆಡೂರು. ನಿಮ್ಮ ತಂದೆಯವರ ಹೆಸರು?
ಆ ಕರಿಬಸಿಯ ಹಿರೇಮಠ ಅಂತ.
ಎಷ್ಟನೇ ತರಗತಿ ಓದಿದ್ದಾರೆ?
ಅವ್ರು ಎಸ್ ಎಲ್ ಸಿವರೆಗೂ ಓದಿದ್ದಾರೆ.
ನಿಮ್ಮ ತಾಯಿಯವರ ಹೆಸರು?
ನಮ್ಮ ತಾಯಿ ಹೆಸರು ಶಿಲ್ಪಾ ಕರಿಬಸಿಯ ಹಿರೇಮಠ.
ಅವ್ರು ಎಷ್ಟನೇ ತರಗತಿವರೆಗೂ ಓದಿ ಡಿಗ್ರಿವರೆಗೂ ಓದಿದ್ದಾರೆ.
ಅವರು ಡಿಗ್ರಿವರೆಗೂ ಓದಿದ್ದಾರೆ.
ಪರವಾಗಿಲ್ಲ. ಹಾಗಾದ್ರೆ ನಿಮ್ಮ ಮನೆಯಲ್ಲಿ ನೀನು ಒಬ್ಳೇನೋ ಅಥವಾ ನಿನಗೆ ಅಣ್ಣ ಅಕ್ಕ ಇದ್ದಾರೋ, ತಂಗಿ ತಮ್ಮ ಇದ್ದಾರೋ?
ಅಣ್ಣ ಇದ್ದಾನೆ ಸರ್.
ಅಣ್ಣ ಇದ್ದಾನೆ. ಏನು ಓದ್ತಾನೆ ಅಣ್ಣ?
ಅವನು ಒಂಬತ್ತನೇ ಕ್ಲಾಸ್ ನೈನ್ತ್.
ಅವನಿಗೆ ಹೇಗಿದೆ ಕನ್ನಡದ ಅಭಿಮಾನ, ಅಭಿರುಚಿ?
ಅವನಿಗೂ ಇದೆ ಸರ್, ಆದ್ರೆ ಅವನು ಭಾಷಣ ಮಾಡಲ್ಲ, ಭಾಳ ಸೈಲೆಂಟ್.
ಹಾ, ಎಲ್ಲಿ ಓದ್ತಾ ಇದ್ದಾನೆ?
ಅವನು ಆನವಟ್ಟಿಯಲ್ಲಿ ಕೆ ಪಿ ಎಸ್ ಸ್ಕೂಲಲ್ಲಿ ಅವನು.
ಹಾ, ಅಂದ್ರೆ ಸರ್ಕಾರಿ ಶಾಲೆಯಲ್ಲೇ ಓದ್ತಾ ಇದ್ದಾರೆ. ಹಾಗಾದ್ರೆ ನಿನಗೆ ಈ ಕನ್ನಡದ ಕೆಚ್ಚು, ಕಿಚ್ಚು, ರಚ್ಚು, ಹುಚ್ಚು ಇವೆಲ್ಲ ಹೇಗೆ ಹುಟ್ಟಲಿಕ್ಕೆ ಕಾರಣೀಭೂತವಾಯಿತು?
ಸರ್, ಅಂದರೆ ಕನ್ನಡ ಭಾಳ ಅಳ್ದು ಹೋಗ್ತಾ ಇದೆ ಸರ್. ನಾ ಹೇಳಿದ ಹಾಗೆ ಕನ್ನಡ ಅನ್ನೋದು ಉಳಿಸ್ಬೇಕು ಸರ್. ಅದು ಮುಂದಿನ ಪೀಳಿಗೆ ಹೋಯ್ತು ಅಂತಂದರೆ ಭಾಳ ಪ್ರಾಚೀನದಿಂದ ಬಂದಿರೋ ಭಾಷೆ ಇನ್ನೂ ಮುಂದೆ ಹೋಯ್ತು ಅಂದರೆ ಇನ್ನೂ ಕಳೆ ಬರುತ್ತೆ ಭಾಷೆಗೆ. ಅದಕ್ಕೋಸ್ಕರ ಅದನ್ನು ಉಳಿಸ್ಬೇಕು ಅನ್ನೋ ಕಿಚ್ಚು ಎಲ್ಲರ ಹತ್ರ ಇರುತ್ತಲ್ಲ ಸರ್. ಅದರಲ್ಲಿ ಸಣ್ಣ ಪ್ರತಿಭೆ ಸರ್ ಮತ್ತು ನುಡಿಗಳನ್ನ ಆಡ್ತೀನಿ ಸರ್ ಅಷ್ಟೇ.
ಓಕೆ, ನೀನು ಮಾತಾಡ್ತಾ ಇದ್ರೆ ಬಹಳ ಪ್ರಬುದ್ಧಳಾಗಿ ಮಾತಾಡ್ತಾ ಇದ್ದೀಯಾ. ಬಹುಶಃ ಹಲ್ಮಿಡಿ ಶಾಸನದಿಂದ ಅದರ ಆಚೆಗೂ ಸಹಿತ ಮತ್ತೆ ಇತ್ತೀಚಿನ ಇಪ್ಪತ್ತೊಂದನೇ ಶತಮಾನದ ಸಾಹಿತ್ಯದವರೆಗೂ ಸಹಿತ ಮೆಲುಕುಗಳನ್ನು ಹಾಕ್ತಾ ಇರ್ತೀಯ. ಹಾಗಾದ್ರೆ ನಿನಗೆ ಸಮಯ ಹೇಗೆ ಸಿಕ್ತು? ಸಾಹಿತ್ಯದ ಅಭಿರುಚಿ ಹೇಗೆ ಬಂತು?
ಸಾಹಿತ್ಯ.
ಸಾಹಿತ್ಯದ ಅಭಿರುಚಿ ಅಂದರೆ ಸರ್, ಈಗ ಆಗಾಗ ಭಾಷಣ ಮಾಡಕ್ಕೆ ಹೋಗ್ತಾ ಇರ್ತೀನಲ್ಲ ಸರ್, ಅಲ್ಲಿ ಹೇಳಬೇಕು ಅಂತ ಕನ್ನಡ ಸಾಹಿತ್ಯ ಆಗಿರ್ಬೋದು, ಅದರ ಪ್ರಾಚೀನತೆಯಲ್ಲಿ ಹೇಗಿತ್ತು, ಯಾವ ಒಂದು ಸಾಹಿತ್ಯ ಆಗಿರ್ಬೋದು ಅದರಲ್ಲಿ ಇತ್ತು, ರಗಳೆ ಸಾಹಿತ್ಯ ಆಗಿರ್ಬೋದು ಮತ್ತು ಷಟ್ಪದಿ ಎಂಬ ಛಂದಸ್ಸಿನ ಪ್ರಕಾರ ಆಗಿರ್ಬೋದು, ಅದೆಲ್ಲ ಕನ್ನಡ ಭಾಷೆಯಲ್ಲೇ ಇರೋದಲ್ಲ ಸರ್. ಅದಕ್ಕೋಸ್ಕರ ಕನ್ನಡ ಸಾಹಿತ್ಯವನ್ನು ಓದಬೇಕು ಅನ್ನೋದು ಭಾಳ ಇಷ್ಟ ಇತ್ತು. ಅದಕ್ಕೋಸ್ಕರ ಶಾಲೆ ಒಂದು ಸಮಯದಲ್ಲೇ ಒಂದು ಸ್ವಲ್ಪ ಬಿಡುವು ಮಾಡ್ಕೊಂಡು ಅದರಲ್ಲಿ ಓದ್ತೀನಿ ಸರ್.
ಹಳಗನ್ನಡವನ್ನೇ ಹೇಗೆ ಓದ್ತೀಯ?
ಹಳೆಗನ್ನಡನ ನಮ್ಮ ಕನ್ನಡ ಗುರುಗಳು ಹೇಳ್ಕೊಟ್ಟಿದ್ರು.
ಇವರೇ ನಿನ್ನ ಕನ್ನಡ ಗುರುಗಳು.
ಹಾಂ.
ಇವ್ರ ಹೆಸರು?
ನಮಸ್ಕಾರ ಸರ್, ರಾಜೇಶ್ ಕುಮಾರ್ ತಳವಾರ್ ಅಂತ ಸರ್.
ಹಾ ಸರ್, ಈ ಮಗುವಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಮಗು ಯಾವುದನ್ನೇ ಹೇಳಿದ್ರು ಕೂಡ ಬಹಳ ಕಡಿಮೆ ಸಮಯದಲ್ಲಿ ಅದನ್ನ ಗ್ರಹಣ ಮಾಡ್ಕೊಂತಾಳೆ ಸರ್. ಎಂಥ ಹಳೆಗನ್ನಡ ವಿಷಯಗಳನ್ನ ಹೇಳಿದ್ರು ಕೂಡ ಬಹಳಷ್ಟು ಬೇಗ ಅದನ್ನ ತ್ವರಿತವಾಗಿ ಕರಗತ ಮಾಡಿಕೊಂಡು ಅದನ್ನು ಮತ್ತೆ ಮರಳಿ ನಮಗೆ ಹೇಳ್ತಕ್ಕಂಥ ಒಂದು ಚಾಕಚಕ್ಯತೆ ಅವಳಲ್ಲಿದೆ. ನಮಗೂ ಕೂಡ ಬಹಳಷ್ಟು ಅವಳ ಬಗ್ಗೆ ಅಭಿಮಾನ. ಬಹಳ ಅದ್ಭುತವಾದಂಥ ರಸಗ್ರಹಣ ಮಾಡ್ತಕ್ಕಂಥದ್ದು ಅಥವಾ ಆಸ್ವಾದಿಸ್ತಕ್ಕಂಥದ್ದು, ಹೇಳಿದ್ದನ್ನು ಗ್ರಹಣ ಮಾಡ್ಕೊಂಥ ಶಕ್ತಿ ಅವಳಲ್ಲಿ ಬಹಳಷ್ಟು ಸ್ಫುಟವಾಗಿದೆ. ಅದನ್ನು ಕಂಡು ನಮಗೂ ಕೂಡ ಬಹಳಷ್ಟು ಆಶ್ಚರ್ಯ ಆಗಿದೆ. ಹೀಗಾಗಿ ನಾವು ವರ್ಗದಲ್ಲಿ ಹೇಳ್ತಿರ್ಬೇಕಾದ್ರೆ, ಯಾವುದೇ ವಿಷಯವನ್ನು ಹೇಳ್ತಿರ್ಬೇಕಾದ್ರೆ ನಾವು ಹೇಳಿ ಆದಮೇಲೆ ಆ ಮಗುವಿಗೆ ಅದನ್ನು ಕೇಳಿದಾಗ ಯಥಾವತ್ತಾಗಿ ನಾವು ಹೇಳಿದ ರೀತಿಯಲ್ಲಿ ಅದನ್ನು ಪುನಃ ಹೇಳ್ಬಿಡ್ತಾಳೆ ಅವಳು. ಹೀಗಾಗಿ ಆ ಸ್ಮರಣ ಶಕ್ತಿ ಅವಳಲ್ಲಿ ಇರ್ತಕ್ಕಂಥ ಒಂದು ಅಗಾಧ ಕಲೆ ಅಂತ ಹೇಳ್ಬೋದು. ಈಗ ಇಂಥ ಮಗು ನಮ್ಮ ಶಾಲೆಗೆ ಓದ್ತಾ ಇರೋದು ಕೂಡ ನಮಗೂ ಕೂಡ ಹೆಮ್ಮೆ.
ಹಾ, ಅಂದ್ರೆ ನೀವು ಹೇಳೋದು ಒಂದು ಉತ್ತಮವಾಗಿರ್ತಕ್ಕಂಥ ಮಗು ದೊರೆತಂದ್ರೆ ಆ ಒಂದು ನಾಡಿನ ಪುಣ್ಯ, ಅದೇ ರೀತಿ ಶಿಕ್ಷಕರ ಪುಣ್ಯನೂ ಸಹಿತ.
ಕನ್ನಡದಾಗ. ಹಾಂ ಸರ್, ಹೌದು, ನಮ್ಮದು
ಹಾ, ಎಷ್ಟೋ ಮಕ್ಕಳು ಸಿಗ್ತಾರೆ, ಆದ್ರೆ ಅದ್ಭುತವಾಗಿರ್ತಕ್ಕಂಥ ಮಕ್ಕಳು ನಮ್ಮ ವೃತ್ತಿ ಜೀವನದಲ್ಲಿ ಸಿಕ್ಕಾಗ ಒಂದು ಬೆಲೆ ಬರ್ತದೆ, ಅರ್ಥ ಬರ್ತದೆ ಅಂತಕ್ಕಂಥದ್ದು.
ಆದರೆ ಇಂಥ ಸಿಗೋದು ಸಾರ್ಥಕ ಅನಿಸ್ತದೆ.
ಹಾಗಾದ್ರೆ ಮಗು, ಮುಂದೆ ನೀ ಏನಾಗಬೇಕಂತ ಮಾಡಿದೀಯಾ?
ಆಫೀಸರ್ ಆಗಿ ಒಂದು ಉತ್ತಮ ವಾಗ್ಮಿಯಾಗಿ ಕನ್ನಡ ಉಳಿಸೋ ಅಭಿಮಾನಿ ಆಗಬೇಕು ಅಂತ.
ಹಾ ಹಾ ಹಾಗಾದ್ರೆ ಕತೆ ಕವನಗಳನ್ನ ಬರಿಬೇಕು, ಏನಾದರೂ ಅದರಲ್ಲಿ ಕೃಷಿ ಮಾಡ್ಬೇಕನ್ನೋದಿದೆಯಾ?
ಹಾ ಹಾ ಸರ್, ಅದು
ಹಾ, ಹಾಗಾದ್ರೆ ನಿನ್ನ ವಯಸ್ಸಿಗೆ ಮೀರಿರ್ತಕ್ಕಂಥ ಜ್ಞಾನ ಶಕ್ತಿ ನಿನಗಿದೆ ಅಂತ ಹೇಳಿ ಅನಿಸ್ತದ?
ಅನಿಸ್ತದೆ ಸರ್. ಆದರೆ ನಾನು ಒಬ್ಬಳೇ ಅಲ್ಲ ಸರ್, ನನ್ನಂಥ ಪ್ರತಿಭೆಗಳು ಭಾಳಷ್ಟು ಇರ್ತವೆ.
ಹಾ,
ಅವಕ್ಕೂ ಕೂಡ ಒಂದು ಸಪೋರ್ಟ್ ಸಿಕ್ತು ಅಂದ್ರೆ ಅವರು ಕೂಡ ಬೆಳೀತಾರಲ್ಲ ಸರ್, ಅದಕ್ಕೋಸ್ಕರ.
ನಿನ್ನ ಜೀವನದಲ್ಲಿ ಇತ್ತೀಚಿನ ದಿನಗಳಲ್ಲಿ ಮರೆಯಲಾಗದೇ ಇರತಕ್ಕಂಥ ಕ್ಷಣ ಯಾವುದು?
ನಂಗೆ ಭಾಳ ಖುಷಿ ಆಗಿತ್ತು ಸರ್ ಯಾವತ್ತು ಅಂದರೆ, ನಾನು ಯಾದಗಿರಿ ಜಿಲ್ಲೆಗೆ ಭಾಷಣ ಮಾಡಕ್ಕೆ ಹೊರಟಿದ್ದೆ. ಅದು ಟ್ರೈನಲ್ಲಿ ಹೊರಡ್ತಾ ಇರುವಾಗ ಏನಾಗುತ್ತೆ ಅಂದರೆ, ನಮ್ಗೆ ಸೀಟ್ ಸಿಗಲಿಲ್ಲ ಅಂತ ಮೇಲೆ ಕೂತಿದ್ವಿ. ಆಗ ಕೆಳಗೆ ಎಂಟು ಜನ ಕೂತಿದ್ರು, ಅಲ್ಲಿ ನಾಲ್ಕು ಜನದ್ದು ಫೋನ್ ಒಳಗೆ ಬರೀ ನಂದೇ ವಿಡಿಯೋ ಇತ್ತು ಸರ್. ಅದಕ್ಕೋಸ್ಕರ ಅದನ್ನ ನೋಡಿ ಭಾಳ ಖುಷಿ ಆಯಿತು. ಅವರು ಫೋಟೋ ಹೊಡ್ಸ್ಕೊಳಕ್ಕಂತ ಕೆಳಗೆ ಬಂದಾಗ ಅವರು ಇಳೋ ಸ್ಟೇಷನ್ಗೆ ಹೋಗ್ಬಿಟ್ಟಿತ್ತು ಆಗಲೇ. ಏ ನಿಮ್ಮ ಸ್ಟೇಷನ್ ಹೋಗಿದೆ ಅಂದರೆ ಮುಂದಿನ ಸ್ಟೇಷನ್ಗಾದ್ರೂ ಇಳ್ಕೊಳ್ತೀವಿ, ಆಕಿ ಪರಿಚಯ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಅದೇ ಭಾಳ ನೆನಪಿನ ಕ್ಷಣ ಆಗಿರ್ಬೋದು.
ಮುಖ್ಯಮಂತ್ರಿಗಳ ಒಂದು ಸಂದರ್ಭ ಬಹಳ ಎಲ್ಲ ಕಡೆ ನಿನ್ನನ್ನ ಇಡೀ ಕನ್ನಡ ನಾಡಿನ ಜನಪ್ರಿಯತೆಗೆ ತಕ್ಕ ಹಾಗೆ ವಿದೇಶದಲ್ಲಿರ್ತಕ್ಕಂಥ ಕನ್ನಡಿಗರು ಸಹಿತ ನಿನ್ನ ಬಗ್ಗೆ ಬಹಳಷ್ಟು ಕಾಮೆಂಟ್ಸ್ ಮಾಡಿದ್ದಾರೆ, ಹೆಮ್ಮೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬಹುಶಃ ನಿನ್ನ ಮುಂದಿನ ದಿನಗಳು ವಿದೇಶಕ್ಕೆ ಪ್ರಯಾಣವನ್ನು ಮಾಡ್ತಕ್ಕಂಥ ಒಂದು ಸಂದರ್ಭಗಳು ಕನ್ನಡ ತಾಯಿ ಭುವನೇಶ್ವರಿ ಆಶೀರ್ವಾದದ ಫಲವಾಗಿ ನೀನು ಹೋಗ್ತಕ್ಕಂಥ ಸನ್ನಿವೇಶದಲ್ಲಿ ಇದ್ದೀಯಾ ಅಂತಕ್ಕಂಥದ್ದು ಗೊತ್ತಾಗ್ತಾ ಇದೆ. ಆದರೆ ಮುಖ್ಯಮಂತ್ರಿಗಳ ಒಂದು ಕೈ ಕುಲುಕಿದಾಗ ನಿನಗೆ ಏನು ಅನ್ನಿಸ್ತು?
ಭಾಳ ಖುಷಿ ಅನಿಸ್ತು ಸರ್. ಅವ್ರು ನೋಡೋದಕ್ಕೆ ಪುಣ್ಯ ಮಾಡಿರ್ಬೇಕು ಅಂತದ್ರಲ್ಲಿ ನಮ್ಮಂತ ಸಣ್ಣ ಇವರು ಅವ್ರ ಹತ್ರ ಹೋಗಿ ಮಾತಾಡ್ತೀನಿ ಅಂದ್ರೆ ಒಂದು ಹೆಮ್ಮೆ ಸರ್, ಖುಷಿನೇ ಆಗುತ್ತೆ.
ಹಾ, ಈ ಒಂದು ನಾಡಿಗೆ ನಿನ್ನಿಂದ ಕೊಡುಗೆ ಏನಾಗಬೇಕು?
ನನ್ನ ನಾಡಿಗೆ ಅಂದ್ರೆ ಸರ್, ಅಳಿದು ಹೋಗ್ತಾ ಇರುವಂಥ ಭಾಷೆಯನ್ನ ಉಳಿಸಿದ್ದು ಅನ್ನೋ ಒಂದು ಕೊಡುಗೆ ಸರ್.
ಹಾ,
ಆಮೇಲೆ ಸಮಗ್ರ ಕೊಡುಗೆಯನ್ನ ಕೊಟ್ಲು, ಒಂದು ಒಳ್ಳೆಯ ಕೆಲಸವನ್ನ ಮಾಡಿದ್ಲು ಅನ್ನೋ ಒಂದು ಹೆಸರು ಪಡಿಬೇಕು.
ಈಗ I A S officer ಆದರೆ ತಾನೇ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯನಾ?
ಹಾ, ಅದು ಆಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ ಸರ್, ಆದ್ರೆ ನಮ್ಮಲ್ಲಿರುವಂತಹ ಒಂದು ಛಲ ಏನಿರುತ್ತಲ್ಲ ಸರ್, ಅದು ಮುಖ್ಯ.
ಹಾ,
ನಾನು ಮಾಡ್ತೀನಿ ಅಂದ್ರೆ ನನ್ನ ಹತ್ರ ಎಷ್ಟು ಕಷ್ಟ ಆದ್ರೂ ಅದನ್ನ ನಾನು ಮಾಡ್ತೀನಿ ಸರ್.
ತಂದೆ ತಾಯಿಗಳ ಕೊಡುಗೆ ಮಕ್ಕಳ ಬೆಳವಣಿಗೆಯಲ್ಲಿ ಹೇಗೆ ಪಾತ್ರ ವಹಿಸ್ತದೆ?
ಸರ್ ಭಾಳ ಪಾತ್ರ ವಹಿಸ್ತದೆ ಸರ್. ನಾ ಏನೋ ತೊದಲುನುಡಿಗಳನ್ನ ಮಾತನಾಡ್ತಿದ್ದೀನಿ ಅಂದ್ರೆ ಅದಕ್ಕೆ ಅವರು ಕಾರಣ ಸರ್. ನಾನೇನು ಭಾಳ ಓದಲ್ಲ, ಯಾಕಂದ್ರೆ ಸರ್ ಟೈಮ್ಗೆ ಸಾಲಲ್ಲ ಅಂತ ಹೇಳಿ ಟೈಮ್ ಸಿಕ್ಕಾಗ ಓದ್ತೀನಿ ಸರ್. ಆದ್ರೆ ಮನೆಯಲ್ಲಿ ತಂದೆ ತಾಯಿ ಎಲ್ಲ ಪಾಯಿಂಟ್ಸ್ಗಳನ್ನು ಹುಡುಕಿಟ್ಟು ಒಂದ್ರಲ್ಲಿ ಬರೆದಿಟ್ಟಿರ್ತಾರೆ. ಅದನ್ನ ಬಂದು ಓದ್ಕೊಂಡ ತಕ್ಷಣ ಅದು ನೆನಪಾಗುತ್ತೆ ಸರ್. ಅವ್ರದ್ದು ಭಾಳ ಕೊಡುಗೆ ಇದೆ ಸರ್.
ಹ್ಮ್
ಅವ್ರು ಅವ್ರು ಹೇಗೆ ಕೊಡುಗೆ ನನ್ಗೆ ಕೊಡ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೋ ಅದೇ ರೀತಿ ಬೇರೆ ಪ್ರತಿಭೆಗಳಿಗೂ ಅವರು ಸಪೋರ್ಟ್ ಮಾಡಿದ್ರು ಅಂದ್ರೆ ಆ ಪ್ರತಿಭೆಗಳು ಬೆಳೀತವೆ ಅಂತ ಸರ್.
ನಿನ್ನ ಬಗ್ಗೆ ನಿನ್ನ ನಂಬಿಕೆ ಹೇಗಿದೆ?
ನನ್ನ ಬಗ್ಗೆ ನಂಗೆ ಆತ್ಮವಿಶ್ವಾಸ ಅನ್ನೋದು, ಆತ್ಮಛಲ ಅನ್ನೋದು ಭಾಳ ಇದೆ ಸರ್. ಅದು ನಾನು ಮಾಡ್ತೀನಿ ಅಂದ್ರೆ ಮಾಡಬೇಕು ಅಂತ ಸರ್.
ಹ್ಮ್ ಹಾಗಾದ್ರೆ ಈ ನಿನ್ನ ಪಠ್ಯದ ವಿಚಾರವಾಗಿ ನೀನು ಹೇಗೆ ಪ್ರಯತ್ನವನ್ನು ಮಾಡ್ತಾ ಇದ್ದೀಯ?
ಪಠ್ಯದ ವಿಷಯ ಅಂತಂದ್ರೆ ಸರ್, ಅದು ಅದು ಮೇನ್ ಸರ್. ಇದು ಭಾಷಣ ಇಲ್ಲ ಅಂದ್ರೂ ಕೂಡ ಓದಿನಂದ್ರೂ ಭಾಳ ಪ್ರಾಮುಖ್ಯತೆ ಕೊಡು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಮೊದಲು ಪ್ರಾಮುಖ್ಯತೆ ಕೊಡೋದು ಓದಿಗೆ, ಅದು ಮುಗಿದ ತಕ್ಷಣ ಇದಕ್ಕೆ ಮಾಡ್ತೀನಿ. ಅದಕ್ಕೋಸ್ಕರ ಪಠ್ಯದ ವಿಷಯ ಅಂತ ತಗೊಂಡಾಗ ಅದು ಭಾಳ ಮುಖ್ಯ ಸರ್. ಅದಕ್ಕೆ ಭಾಳ ಪ್ರಾಮುಖ್ಯತೆಯನ್ನು ನಾನು ಕೊಡ್ತೀನಿ
ಈಗ ಏಳನೇ ತರಗತಿಯಲ್ಲಿ ಓದ್ತಾ ಇದೀಯಾ, ಎಸ್ ಎಸ್ ಎಲ್ ಸಿಯಲ್ಲಿ ನೀನು ಏನು ಮಾಡಬೇಕು, ಎಂಥ ಛಲವನ್ನು ಹೊಂದಿದೀಯ?
Sir. S L C sir ರಾಜ್ಯ ಮಟ್ಟಕ್ಕೆ ಒಂದು ರ್ಯಾಂಕ್ ತೆಗಿಬೇಕು ಅಂತ ಒಂದು ಛಲ.
ಒಂದು ರ್ಯಾಂಕ್ ಅಂದ್ರೆ ಹೇಗೆ?
ರ್ಯಾಂಕ್ ಅಂದ್ರೆ ಸರ್ ಎಲ್ಲ ಎಲ್ಲ ಇದು ಅಂಕಗಳನ್ನ ನಾನು ಪಡಿಬೇಕು ಎಲ್ಲ
ಎಲ್ಲ ಅಂಕಗಳನ್ನು ಪಡಿಬೇಕು. ನಿನಗೆ ಸರಳವಾಗಿರ್ತಕ್ಕಂಥ ವಿಷಯ ಯಾವುದು?
ಸರ್. ಎಲ್ಲವೂ ಕೂಡ ಸರಳ, ಆದರೆ ನಮ್ಮ ಮಾತೃಭಾಷೆ ಕನ್ನಡ ಅಂದ್ರೆ ಅದು ಬಹಳ ಸರಳ.
ಒಂದು ಸ್ವಲ್ಪ ಕಷ್ಟ ಅನ್ನಿಸ್ತದೆ ಅನ್ನೋ ವಿಷಯ ಯಾವುದು?
ಯಾವುದೂ ಇಲ್ಲ ಸರ್.
ಪಠ್ಯದ ಹೊರತಾಗಿ ಯಾವ ಪುಸ್ತಕಗಳನ್ನು ಓದ್ತೀಯ ನೀನು?
ಪಠ್ಯದ ಹೊರತಾಗಿ ಇದು ಬದುಕಿನ ದಾರಿ ಆಗಿರ್ಬೋದು ಸರ್, ತರಳಬಾಳು ಆಗಿರ್ಬೋದು, ಡಾಕ್ಟರ್ ಗುರುರಾಜ್ ಕರ್ಜಿಗರು ಬರೆದಿದ್ದಂತಹ ಕರುಣಾಳು ಬಾ ಬೆಳಕೆ ಪುಸ್ತಕ ಆಗಿರ್ಬೋದು, ಆ, ಮತ್ತು ಕನ್ನಡ ಭಾಷೆ ಆಗಿರ್ಬೋದು, ಕನ್ನಡ ತಿದ್ದುವಿಕೆ ಆಗಿರ್ಬೋದು, ಇವನ್ನೆಲ್ಲ ಓದ್ತೀನಿ.
ಓದ್ತೀಯ.
ಯಾವ ಸಂದರ್ಭದಲ್ಲಿ ಓದ್ತೀಯ?
ಇದನ್ನ ನಂದು ಪಠ್ಯದ ವಿಷಯಕ್ಕೆ ಸಹ ಬೇಕಾದಂಥ ಎಲ್ಲ ವಿಷಯಗಳನ್ನ ಮುಗಿಸ್ಕೊಂಡು, ಏನೇನು ಕಾರ್ಯಗಳಿರುತ್ತೆ ಎಲ್ಲ ಮುಗಿಸ್ಕೊಂಡು ಉಳಿದಿರೋ ಟೈಮನ್ನ ಇದನ್ನ ನಾನು.
ಬಹಳಷ್ಟು ಪುಸ್ತಕದ ಹೆಸರುಗಳನ್ನು ಹೇಳಿದೆ.
ಹಾ.
ಹಾಗಾದ್ರೆ ಇವುಗಳನ್ನು ಕೊಂಡ್ಕೊಂಡಿದ್ದೀಯಾ? ಹಾಗಾದ್ರೆ ಎಲ್ಲಾದ್ರೂ?
ಇಲ್ಲ ಸರ್, ಹೀಗೆ ಹೋಗಿ ವೇದಿಕೆ ಮೇಲೆ ಮಾತನಾಡಿದಾಗ ಅಲ್ಲಿ ಏನ್ ಬಹುಮಾನ ಅಂತ ಕೊಡ್ತಾರಲ್ಲ, ಆ ಆ ಪುಸ್ತಕಗಳು.
ಶಾಲಾ ಗ್ರಂಥಾಲಯದ ಉಪಯೋಗ ತೆಗೆದುಕೊಂಡಿದೀಯಾ?
ಹಾ ಸರ್, ಬಹಳ ಉಪಯೋಗ ತಗೊಂಡಿದ್ದೀನಿ.
ಹಾ,
ನಮ್ಮ ಶಾಲೆಯಲ್ಲಿ ಕೂಡ ಗ್ರಂಥಾಲಯ ಇದೆ. ಇಲ್ಲಿ ಬಂದು ಮಾತನಾಡಿದ್ದು ಅದರಿಂದಲೇ ಅಂತ ಹೇಳ್ತಾರೆ.
ನಿನ್ನ ಶಾಲೆ ನಿನ್ನ ಹೆಮ್ಮೆ, ಅದರ ಬಗ್ಗೆ ನಿನಗೇನು ಅನಿಸ್ತದೆ?
ಬಹಳ ಹೆಮ್ಮೆ ಅನ್ಸುತ್ತೆ ಸರ್. ನಾನು ಮೊದಲು ಬೇರೆ ಶಾಲೆಗಿದೆ, ಇದು ಆಗುತ್ತೋ ಇಲ್ಲೋ.
ಎಲ್ಲಿ ಓದಿದಿ ನೀನು ಮೊದಲು?
ನಾನು ಮೊದಲು ನಮ್ಮ ಅಡೂರಲ್ಲೇ ಇರುವಂತಹ ಶ್ರೀ ವರದಾಪುರ ಪ್ರಾಥಮಿಕ ಶಾಲೆ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆ.
ಅಲ್ಲಿ ಯಾರು ಪ್ರಭಾವ ಬೀರಿದ್ರು?
ಅಲ್ಲಿ ಎಲ್ಲ ಟೀಚರ್ಸು ಈ ಶಾಲೆಯಲ್ಲಿ ಹೇಗೆ ಸಪೋರ್ಟ್ ಮಾಡ್ತಾರೋ ಅದೇ ಶಾಲೆಯಲ್ಲಿ ಅದೇ ರೀತಿ ಸಪೋರ್ಟ್.
ಅದನ್ನ ಕಟ್ಟಿ ಬೆಳೆಸಿರ್ತಕ್ಕಂಥವ್ರು ಯಾರು?
ರಾಜು ಮರಿಯಪ್ಪನವರ್ ಸರ್ ಅಂತ.
ರಾಜು ಮರಿಯಮ್ಮನವ್ರು ಸರ್.
ಹಾ.
ಹಾ, ಶಿಕ್ಷಣ ಪ್ರೇಮಿಗಳು.
ಹಾ, ಅವರು ಕೂಡ ಶಿಕ್ಷಣ ಪ್ರೇಮಿ, ಬಹಳಷ್ಟು ಪ್ರಾಮುಖ್ಯತೆ ಕೊಡ್ತಾರೆ.
ಹಾ ಹಾ
ಅವರು ಬ್ಯಾಂಕ್ ಕೆಲಸ ಮಾಡ್ತಾ ಇದ್ರು, ತಮ್ಮ ಉಳಿದ ಸಮಯವನ್ನ ನಮಗೆ ಇಡ್ತಾ ಇದ್ರು ಸರ್.
ಹಾ ಹಾ
ನವೋದಯ ಕೋಚಿಂಗ್ ಆಗ್ಲಿ, ಒಂದ್ ರೂಪಾಯಿ ತಗೊಳ್ಳದೆ ನಮ್ಗೆಲ್ಲ ಕಲ್ಸ್ಕೊಡ್ತಾರೆ.
ವೆರಿ ಗುಡ್, ವೆರಿ ಗುಡ್. ಸಮಾಜ ಸೇವೆಯನ್ನು ಮಾಡಿದ್ರು. ಅದು ಚಿಕ್ಕ ವಯಸ್ಸಿನಲ್ಲಿ ನಿನ್ನ ಮೇಲೆ ಪ್ರಭಾವ ಬೀರ್ತದೆ.
ಹಾ.
ಮುಂದೆ ನೀನು ಮೊರಾರ್ಜಿ ವಸತಿ ಶಾಲೆಗೆ ಬಂದಾಗ ನನ್ನ ಶಾಲೆ ನನ್ನ ಹೆಮ್ಮೆ ಅನ್ನೋದು ಹೇಗಾಯ್ತು?
ಯಾಕಪ್ಪ ಅಂತಂದ್ರೆ ಸರ್, ನಾನು ಮೊದಲೇ ವರದಾ ಶಾಲೆಯಲ್ಲಿ ಓದುವಾಗ ಬೇರೆ ಹತ್ರ ಹೋಗಿ ಮಾತನಾಡ್ತಾ ಇರ್ಲಿಲ್ಲ, ಅಲ್ಲೇ ಮಾತಾಡ್ತಾ ಇದ್ದೆ. ಹಾಗೇನು ಸಪೋರ್ಟ್ ಕೊಡ್ತಾ ಇರ್ಲಿಲ್ಲ ಅಂತಲ್ಲ, ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ರು. ಆದ್ರೆ ಹೀಗೆ ವಿಡಿಯೋ ವೈರಲ್ ಆಗಿದ್ದು ನನ್ ಕನಸು ಮನಸ್ಸಿನಾಗ ಇಟ್ಕೊಂಡಿರ್ಲಿಲ್ಲ. ಆದ್ರೆ ಈ ಶಾಲೆಗೆ ಬಂದ್ಮೇಲೆ ಕನ್ನಡ ರಾಜ್ಯೋತ್ಸವ ನವೆಂಬರ್ ಒಂದರಂದು ನಾ ಭಾಷಣ ಮಾಡಿದಾಗ ಆ ವಿಡಿಯೋ ಎಲ್ಲ ಕಡೆ ವೈರಲ್ ಆಯ್ತು ಅಂತ ನಾ ಇಷ್ಟು ಪರಿಚಯ ಆಗಿದ್ದೀನಿ. ಅದಕ್ಕೋಸ್ಕರ ನಮ್ಮ ಶಾಲೆ ಅಂದ್ರೆ ಏನೋ ಒಂಥರ ಒಂದು ಹೆಮ್ಮೆ. ಆ, ಆಮೇಲೆ ಈ ಶಾಲೆಗೆ ಬಂದ್ಮೇಲೆ ನನ್ನೊಂದು ಹೊಸ ಜೀವನ ಶುರುವಾಯ್ತು ಅಂತ ಹೇಳ್ಬೋದು.
ಹಾ, ಅಂದ್ರೆ ನೀನು ಓವರ್ ನೈಟ್ ಸ್ಟಾರ್ ಆಗಿಬಿಟ್ಟಿ. ಆ ದಿನ ಎಲ್ಲ ಕಡೆ ವೈರಲ್ ಆಗಿಬಿಟ್ಟಿಯ.
ಹಾ.
ಬಹಳ ಖುಷಿ ಬಂಧುಗಳೇ, ಕನ್ನಡದ ಬಂಧುಗಳೇ. ಒಂದು ಮಗು ಮನಸ್ಸು ಮಾಡಿದ್ರೆ ಏನೆಲ್ಲ ಸಾಧ್ಯ ಅನ್ನೋದಕ್ಕೆ ಪರಿಸರ, ತಂದೆ ತಾಯಿಗಳು ಮತ್ತು ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರ ಸಂಸ್ಕೃತಿಯನ್ನ ಮಕ್ಕಳು ಏನಾದ್ರೂ ಬೆಳೆಸ್ಕೊಂಡ್ರೆ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನಲ್ಲ, ನನ್ನ ಹಾವೇರಿ ಜಿಲ್ಲೆಯ ಹೆಮ್ಮೆಯ ಪುತ್ರಿಯನ್ನ ಈ ನಾಡು, ಕನ್ನಡ ನಾಡು ಬಹಳ ಹೆಮ್ಮೆಯಿಂದ ಮುಂದೊಂದು ದಿವಸ ನೋಡ್ತದೆ ಅಂತ ಆಶಾ ಮನೋಭಾವನೆಯೊಂದಿಗೆ ನಾವಿದ್ದೇವೆ. ಬಹುಶಃ ಇನ್ನೊಂದು ಸ್ವಲ್ಪ ಹೊತ್ತು ಮಾತಾಡ್ತೇನೆ ಅವಳ ಜೊತೆಗೆ. ಹಾಗಾದ್ರೆ ಮಗು, ನೀನು ಇಷ್ಟೆಲ್ಲ ಪ್ರಯತ್ನ ಪಡ್ತಾ ಇದ್ದೀಯಲ್ಲ, ನಿನ್ನ ಕನಸಿನಲ್ಲಿ ಏನು ಸಾಧಿಸಬೇಕು ಅಂತಕ್ಕಂಥದ್ದು ಕೊನೆಯ ಒಂದು ಹಂತದಲ್ಲಿ ಇದೆಯಾ?
ಅಂದ್ರೆ ಸರ್, ಒಂದು ಹಾಡಿದೆ ಅಲ್ಲ ಸರ್, ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು.
Very good.
ಆ ಹಾಡು ಬಹಳ ಪ್ರೇರಣೆ ಆಗಿದೆ ಸರ್. ಯಾವತ್ತೂ ಕೂಡ ಮನೆಗೆ ಹೋದ್ಮೇಲೆ ಆ ಹಾಡು ಹಚ್ಕೊಂಡು ಕುಂದಿರ್ತೀನಿ ಸರ್.
ಬಂಧುಗಳೇ, ಹಳೆಯ ಹಾಡುಗಳು ಮಕ್ಕಳಲ್ಲಿ ಪ್ರೇರಣೆ ಕೊಡ್ತಾ ಇದ್ದಾವೆ ಅಂತ ಏಳನೇ ತರಗತಿ ಮಗು ಹೇಳ್ತಾ ಇದ್ದೆ. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನ ಜನ್ಮಿಸಲಿ ಅಂತಕ್ಕಂಥದ್ದು ಬಹುಶಃ ನಮಗೆ ಪ್ರೇರಣೆ ಆಗಬೇಕಾಗಿದೆ. ಪಠ್ಯದ ಆಚೆ ಇರ್ತಕ್ಕಂಥದ್ದು ಇದನ್ನೇ N E P twenty twenty ಹೇಳ್ತಕ್ಕಂಥದ್ದು. ಪಠ್ಯದ ಆಚೆ ಇರ್ತಕ್ಕಂಥದ್ದು ಏನಾದ್ರೂ ಇತ್ತಂದ್ರೆ ಕಲಿಕಾ ಫಲಗಳು ತರಗತಿ ಪ್ರಕ್ರಿಯೆಯ ಮೂಲಕ ಮಗು ಹೊರಗಿನ ಪ್ರಪಂಚದೊಂದಿಗೆ ಜ್ಞಾನವನ್ನು ಕಟ್ಟಿಕೊಳ್ಳುತ್ತದೆ ಅನ್ನೋದಕ್ಕೆ ಬಹುಶಃ ಅನುಷಾ ಸಾಕ್ಷಿಯಾಗಿ ನಿಂತಿದ್ದಾಳೆ ನಮ್ಮೊಂದಿಗೆ ಅಂತಕ್ಕಂಥದ್ದು. ಅನುಷಾ, ನಿನಗೆ ಆ ಹಾಡು ಪ್ರೇರಣೆ ಕೊಡ್ತಂತೀಯಲ್ಲ, ಅದನ್ನು ಗುಣಗುಡ್ತಾ ಇರ್ತೀಯಾ?
ಹಾ ಸರ್, ಹಿಂದೂಸ್ತಾನ ಅಂದ್ರೆ ನಮ್ಮ ಒಂದು ಭಾರತ ಎಂದು ಮರಿಬಾರ್ದು ಸರ್, ಅಂತ ಒಂದು ಕೆಲಸವನ್ನ ನಾವು ಮಾಡಬೇಕು ಅಂತ.
ಹಾ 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 ಓಕೆ ಮಗು, ಹಾಗಾದ್ರೆ ನಿನ್ನ ಜೊತೆಗಿರ್ತಕ್ಕಂಥ ಮಕ್ಕಳು ಯಾಕೆ ಇಂಥ ಒಂದು ವಿಚಾರಗಳನ್ನು ಹೇಳಲಿಕ್ಕೆ ಕುಂಠಿತರಾಗ್ತಾ ಇದ್ದಾರೆ, ಅಥವಾ ಅವರು ತಮ್ಮ ಒಂದು ಜೀವನದ ಸಾರ್ಥಕತೆಯನ್ನ ಮುಟ್ತಾರೆ ಇಲ್ಲೋ ಅಂತಕ್ಕಂಥದ್ದು ನಿನ್ನ ಮನದಾಳದಲ್ಲಿ ಬರ್ತಾ ಇದೆಯಾ?
ಸರ್, ಎಲ್ಲರೂ ಕೂಡ ಪ್ರಯತ್ನ ಮಾಡ್ತಾರೆ ಸರ್. ನನ್ನ ಜೊತೆಗಿರೋ ಎಲ್ಲ ಗೆಳತಿಯರಾಗಿರ್ಬೋದು, ಸಹೋದರಿ ಆಗಿರ್ಬೋದು, ಎಲ್ಲರೂ ಕೂಡ ಪ್ರಯತ್ನ ಮಾಡ್ತಾರೆ. ಆದ್ರೆ ಧೈರ್ಯ ಅನ್ನೋದೊಂದು ಸ್ವಲ್ಪ ಬೇಕಾ ಸರ್. ನಾನು ಕೂಡ ಹೇಳ್ತಾ ಇರ್ತೀನಿ, ನೀವು ಹೋಗಿ ಮಾಡಿ, ನಿಮ್ಗೆ ಇರೋದು ಸಾಧ್ಯ ಅಂತ ಹೇಳಿ. ಅವರು ಸ್ವಲ್ಪ ಭಯ ಪಡೋದ್ರಿಂದ ಅದು ಇದು ಆಗಿದೆ ಸರ್. ಆದ್ರೂ ಮಾಡ್ತಾರೆ ಸರ್, ಅವರು ಪ್ರಯತ್ನ ಪಟ್ಟರೆ ಎಲ್ಲರದು ಸಾಧ್ಯ ಆಗಿದೆ.
ಹ್ಮ್ ಸ್ಕೂಲಲ್ಲಿ ನಿನಗೆ ಕಾಂಪಿಟೇಟರ್ ಯಾವ ಹಂತದಲ್ಲಿದ್ದಾರೆ?
ಭಾಳ ಜನ ಇದ್ದಾರೆ ಸರ್. ಒಂದ್ಸತಿ ನಾನು ತೆಗೆದಿದ್ದೆ, ಇನ್ನೊಂದ್ಸತಿ ಅವಳು ತೆಗೆದಿರ್ತಾಳೆ.
ಹಾ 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 ಒಟ್ಟು ಓದಬೇಕು, ಗೆಲ್ಲಬೇಕು, ಛಲ ಬೇಕು ಅಂತಹ ಒಂದು ಗುಣವನ್ನು ಇಟ್ಕೊಂಡಿದೀಯ.
ಭಾಳ ಕಾಂಪಿಟೇಷನ್ ನಮ್ಮ ಕ್ಲಾಸಲ್ಲಿದೆ, ಸ್ಕೂಲಲ್ಲಿ. ಹಾಂ.
ಹಾಗಾದ್ರೆ ನೀನು ಸಹಿತ ಬೇರೆಯವರಿಗೆ ಸಹಾಯ ಮಾಡಬೇಕಂತ ಈ ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಮಟ್ಟದ ಸಾಧನೆಯನ್ನು ಮಾಡಬೇಕು, ಸಹಾಯವನ್ನು ಮಾಡಬೇಕು, ನಾಡನ್ನು ಬೆಳೆಸಬೇಕು, ನಾಡನ್ನು ಕಟ್ಟಬೇಕು, ನನ್ನಿಂದ ನಾಡಿಗೆ ಕೊಡುಗೆ ಆಗಬೇಕು. ಬಹುಶಃ ಇಂಥ ವಿಚಾರಧಾರೆಗಳು ಪೂರ್ವಜನ್ಮದ ಸಕೃತ ಫಲವೇನೋ ಎಂಬಂತೆ ಪೂರ್ವಜನ್ಮದ ಪುಣ್ಯದ ಫಲವಾಗಿ ಕನ್ನಡ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ಅನುಷಾ ನಿಜವಾಗಿಯೂ ಅದನ್ನು ಧನ್ಯ. ಅಷ್ಟೇ ಅಲ್ಲ ಬಂಧುಗಳೇ, ಇವಳು ನಮ್ಮೊಂದಿಗೆ ಇರ್ತಾಳಲ್ಲ, ಇಂತಹ ಒಂದು ಭಾರತ ಮಾತೆಯ ವರಪುತ್ರಿ, ಭಾರತ ಜನನಿಯ ತನು ಜಾತೆ ಜಯ ಹೇ ಕರ್ನಾಟಕ ಮಾತೆ, ಕುವೆಂಪುರವರು ಎಂದೋ ಬರೆದಿರ್ತಕ್ಕಂಥ ಒಂದು ಹಾಡಿನಲ್ಲಿ ಜಯ ಜಯಕಾರವನ್ನು ಹಾಕ್ತಕ್ಕಂಥ ಅನುಷಾ ನಮ್ಮೊಂದಿಗಿದ್ದಾಳೆ. ಹೀಗಾಗಿ ನಾವು ನೀವೆಲ್ಲರೂ ಬಹುಶಃ ಆ ಮಗುವಿನ ಮಾತನ್ನು ಕೇಳಿದಾಗ ಎಷ್ಟು ರೋಮಾಂಚನಗೊಳ್ತೀವಿ. ಅಷ್ಟೇ ಅಲ್ಲದೆ ಆ ಮಗು ಬಹಳ ಸುಂದರವಾಗಿರ್ತಕ್ಕಂಥ ಮಾತುಗಳನ್ನು ಕಟ್ಟಿಕೊಡ್ತದಲ್ಲ, ಬದುಕಿನ ಮೌಲ್ಯವನ್ನು ಕಟ್ಟಿಕೊಡ್ತದಲ್ಲ, ಬದುಕಿಗೆ ಯಶಸ್ಸನ್ನು ಕಟ್ಟಿಕೊಡ್ತದಲ್ಲ, ಅಂತಹ ಒಂದು ಸುಂದರವಾಗಿರ್ತಕ್ಕಂಥ ವಿಚಾರಧಾರೆಗಳನ್ನು ಹೊಂದಿರತಕ್ಕಂಥ ಅವಳ ಕನಸು ನನಸಾಗ್ಲಿ. ಕನ್ನಡ ನಾಡಿನ ಎಲ್ಲ ಕನ್ನಡಿಗರ ಶುಭ ಹಾರೈಕೆ ಆ ಮಗುವಿನ ಮೇಲೆ ಇರಲಿ. ಮುಂದೊಂದು ದಿವಸ ಕನ್ನಡ ನಾಡಿಗೆ ಒಳ್ಳೆಯ ಒಂದು ಪರಂಪರೆಯನ್ನು ಕೊಡ್ತಕ್ಕಂಥ ದಿಶೆಯಲ್ಲಿ ಅಂತಹ ಹೋರಾಟಗಾರ್ತಿಯಾಗಿ, ಛಲಗಾತಿಯಾಗಿ, ಕನ್ನಡ ನಾಡನ್ನು ಬೆಳಗಿಸ್ತಕ್ಕಂಥ ಕಟ್ಟಾಳು ಆಗಿ, ಕಣ್ಮಣಿಯಾಗಿ, ಹಾವೇರಿ ಜಿಲ್ಲೆಯ ಯಾಲಕ್ಕಿ ಕಂಬನ್ನು ಪಸರಿಸ್ತಕ್ಕಂತಹ, ಕನ್ನಡ ಧ್ವಜವನ್ನ ಬಾನಂಗಳದಲ್ಲಿ ಹಾರಾಡಿಸ್ತಕ್ಕಂತಹ ಭಾರತ ಜನನಿಯ ತನುಜಾತಿಯಾಗಿ ಅವಳು ಕಂಗೊಳಿಸ್ಲಿ. ಇದರಿಂದ ಇಡೀ ವಿಶ್ವಕ್ಕೆ ಅವಳ ಒಂದು ವಿಚಾರಧಾರೆಗಳು ಕಂಗೊಳಿಸ್ಲಿ. ಮುಂದೊಂದು ದಿವಸ ಭಾರತ ರತ್ನ ಬರಲಿ ಅಂತ ಹೇಳಿ ಇಂತಹ ಒಂದು ಸಂದರ್ಭದಲ್ಲಿ ಆಕಸ್ಮಿಕ ಭೇಟಿಯಲ್ಲಿ ಸಿಕ್ಕಿರ್ತಕ್ಕಂಥ ಅನುಷಾಳಿಗೆ ನಮ್ಮ ಅಕ್ಕರೆಯ ಅಕ್ಷರ ಯೂಟ್ಯೂಬ್ ಚಾನಲ್ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಮತ್ತೊಮ್ಮೆ ಅವಳ ಸಾಧನೆ ಶಿಖರದಲ್ಲಿ, ಪಿ ಯು ಸಿ ಮುಂದಿನ ಸಾಧನೆಗಳಲ್ಲಿ ಈ ಅಕ್ಷರ ಯೂಟ್ಯೂಬ್ ಅವಳೊಂದಿಗೆ ಇರ್ತದೆ. ಹೀಗಾಗಿ ಅವಳ ತಂದೆ ತಾಯಿಗಳ ಕಷ್ಟದ ಪರಂಪರೆಯಲ್ಲಿ ಅನುಷಾ ದಿಟ್ಟ ಹೆಜ್ಜೆಯನ್ನು ಇಟ್ಟಿರ್ತಕ್ಕಂಥವಳು ಈ ನಾಡಿನ ಹೆಮ್ಮೆ, ನಮ್ಮ ಹೆಮ್ಮೆ. ಬಂಧುಗಳೇ, ಇಂತಹ ಒಂದು ವಿಡಿಯೋಗಳನ್ನು ನಮ್ಮ ನಿಮ್ಮ ಮಕ್ಕಳಿಗೆ ತೋರಿಸಿ ನಮ್ಮ ಮಕ್ಕಳು ಸಹಿತ ಮುಂದೊಂದು ದಿವಸ ನಾಡನ್ನು ಕಟ್ಟತಕ್ಕಂಥ ಕೆಲಸದಲ್ಲಿ, ಸಮಾಜ ಸೇವೆಯನ್ನು ಮಾಡ್ತಕ್ಕಂಥ ಕೆಲಸದಲ್ಲಿ ಆಗಲಿ ಅಂತ ಹೇಳ್ತಾ ಇವತ್ತು ಅವಳ ಸಂದರ್ಶನವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು, ನಮಸ್ಕಾರ.